ಮಮತಾ ಏನು ಕೆಲಸ ಮಾಡ್ತಾಳ ಅಂದ್ರ ನಿನ್ನ ಒಂದು ಏನಂತೀರಿ, ಇವರು ಕಮೆಂಟ್ ಮಾಡೋದಕ್ಕೆ ನಾವು ಏನಾರು ಕೇಳಿದ್ರೆ ಇವ್ರು ಒಟ್ಟ ಹೇಳಲ್ಲ.
ಒಂದು ಎರಡು ಮೂರು ದಿನ ನನಗೋಸ್ಕರ ಕೃಷ್ಣ ಬಾಯ್ ದೋಸೆ ಹಾಕಿ ಕೊಡಕತ್ತಾನ.
ಇವು ನಿನ್ನ ಡ್ರೆಸ್ ಯಾವ್ಯಾವ ಥರ ಹೊಲ್ತಿ? ಎಲ್ಲ ಥರ ಹೊಲ್ತಿಲ್ಲ?
ಹೊಲಿತೀನಿ.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
Kill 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 Kiladi.
ಏನಪ್ಪ ಇಷ್ಟು ದಿನ ಲಾಗ್ ಮಾಡಿಲ್ಲ ಇವರು, ಇವತ್ತು ಲಾಗ್ ಮಾಡಕತ್ತಾರ ಅನ್ಕೊಂಡಿದ್ದೀರಾ? ಇಷ್ಟು ದಿನ ಮಾಡಕ್ಕೆ ನನಗೆ ಟೈಮ್ ಇಲ್ಲ, ಕೆಲಸ ಕೆಲಸ ಜಾಸ್ತಿ ಆಗ್ಬಿಟ್ಟವ. ಹೊರಗಡೆ ಹೋಗಿ ಕೆಲಸ ಮುಗ್ಸಂಗೆ ಅಂತೆಲ್ಲ ಬಂದು ಟೈಮ್ ಇಲ್ಲಾರ್ದ ಸಲ್ಯಾಗ ಸ್ವಲ್ಪ ಅವಾಗ ಅವಾಗ ಟೈಮ್ ಸಿಕ್ಕಾಗೆಲ್ಲ ಲಾಗ್ ಮಾಡಾಕತ್ತೀವಿ. ಇವತ್ತು ಬೆಳ ಬೆಳಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡೀನಿ. ನೋಡ್ರಿ, ಮಳೆ ಏನೋ ನಿಂತಿಲ್ಲ, ಮಳೆ ನಿಂದ್ರ ಕಾಣಿಸವಲ್ತು ಏನೋ ಜಿಟಿ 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 ಜಿಟಿ.
ಕನ್ನಡಿ ಟಿ ವಿ ನೋಡ್ರಿ ಕ್ಲೀನ್ ಸಾಕು ಬಿಡು, ಎಷ್ಟಾಗ್ತಿ ಒರ್ಸಕತ್ತಾನ. ನಮ್ಮ ಚಿನ್ನಿ ಕೈ ಇಟ್ಟೆಲ್ಲ ಕೈ ಹೆಜ್ಜೆ ಬಿದ್ದಿದ್ವು. ಈ ಇದ್ರೊಳಗೆಲ್ಲ ಕಾಣಿಸ್ತೀವಿ ನೋಡ್ರಿ ಈಗ.
ಹ್ಞೂ ಕನ್ನಡ ಅವಶ್ಯಕತೆ
ಹ್ಞೂ ಹೌದು ಹೇಳು, ಕ್ಲಿಯರಾಗಿ ನೀನೇ ಕಾಣಿಸ್ ನೋಡಿ ಮನೆ.
ಅಲ್ಲ, ಕನ್ನಡಿ ಅದಕ್ಕೆ ನೀನು ನೋಡ್ಕ್ಯಂದ್ರೆ ನಿನ್ನ ಕಣ್ಣಾಗ ನಂಗೆ ಕಾಣುತ್ತ.
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಹಂಗಿದ್ದಿದ್ರೆ ಯಾರು ಇದು ಮಾಡ್ತಿರ್ಲಿಲ್ಲಪ್ಪ, ಕನ್ನಡಿ ಇಟ್ಕೊಂತಿರ್ಲಿಲ್ಲ.
ಹ್ಞೂ ಹ್ಞೂ
ಇದು ವರ್ಸಪ್ಪ ಇಲ್ಲಿಗೆ ನೀನು ಇಲ್ಲೇ ಕಾಣ್ತೀರಿ ಈಗ ನೋಡಿ.
ಕನ್ನಡಿ ಥರ ನಿನ್ನ ಮಕ್ಕನ ಐತಲ್ಲ.
ಹ್ಞೂ ನನ್ನ ಮುಖ ಕನ್ನಡಿ ಥರ ಇಲ್ಲ.
ಹೇಳಪ್ಪ ಯಪ್ಪ.
ಅದಕ್ಕೆ ನಮ್ಮ ಸಾನು ಮಕ್ಕಂಡಳ, ಅದಕ್ಕೆ ಲಾಗ್ ಕಂಟಿನ್ಯೂ ಮಾಡಕತ್ತೀವಿ. ಒರ್ಸಕತ್ತಾನ ಕನ್ನಡಿ.
ಇವ ರೀಲ್ಸ್ ಮಾಡ್ಬೇಕು, ಒಂದು ರೀಲ್ಸ್ ಅದಾವ.
ನಾವು ಎರಡು ದಿನ ಆಯ್ತು ರೀಲ್ ಮಾಡಿಲ್ಲ, ರೀಲ್ ಮಾಡಬೇಕು ಅಲ್ಲ.
ಹ್ಞೂ
ಎಷ್ಟು ಚಂದ ಕಾಣ್ತಿಯಲ್ಲ ರೀ ನೀನು.
ಇರೋದು ಸಮ್ ಚಂದ.
ಯಾರು ನೀನು?
ಹ್ಞೂ
ಇರೋ ಚಂದ ಅದಾನಂತ ನೋಡ್ರಿ, ಎಷ್ಟು ಚಂದ ಇದೆಯಪ್ಪ.
ಈ ಕನ್ನಡಿ ಎಷ್ಟು ಒಂದು ಕಸರಿಲ್ಲದಂಗೆ ಕಾಣಿಸುತ್ತ, ಆದ್ರೆ ನನ್ನ ಮನಸ್ಸು ಕೂಡ ಕಸರಿಲ್ಲ.
ಹಾಂ ಹಾಂ ಹಾಂ
ಇದ್ರಂಗೆ ಹೇಳ ನೀನು ಬ್ರಷ್ ಇದೆ ನಿಂದ.
ಮತ್ತು ನಮ್ಮದು ಲವ್ ಸ್ಟೋರಿದು ಒಂದು ಶಾರ್ಟ್ ಮೂವಿ ಥರ ಮಾಡ್ಬೇಕು ಅನ್ಕೊಂಡಿದ್ವಿ, ಆದ್ರೆ ಮಾಡೋಕ್ಕಾಗಲ್ಲ ಇತ್ತು.
ಇವಾಗ ನೋಡಿ ಎಷ್ಟು ಕ್ಲಿಯರ್ ಕಾಣುತ್ತೆ.
ನಾವು ಕೆಲ್ಸಕ್ಕೆ ಹೋಗ್ತೀವಲ್ಲ, ಅದ್ರ ಸಲುವಾಗಿ ಟೈಮ್ ಸಿಗಲ್ಲ. ನನಗೋಸ್ಕರ ಕೃಷ್ಣ ಬಾಯ್ ದೋಸೆ ಹಾಕಿ ಕೊಡಕತ್ತಾನ ಅಲ್ರಿ.
ಅದು
ದೋಸೆ ಹಾಕಕ್ಕೆ ಬರುತ್ತಾನೆ?
ಟ್ರೈ ಮಾಡಕತ್ತೀನಿ.
ಹಾಂ,
ದಿನ ಒಂದು ಇದು ನಾರ್ಮಲ್ ಆಗಿ ಹಾಕ್ಬಿಟ್ಟು double egg, single dosa double egg ಹಾಕಕತ್ತೀನಿ.
single dosa Double egg ಹಾಂ ಹಾಕ್ತೇನೆ.
ಹಾಂ, ಮಮ್ತಾಗ ಹಾಕಿ ಕೊಡ್ತೀನ. ಫಸ್ಟ್ ಹಿಂಗೆ ಮಾಡ್ಕೊಂಡು ಹಾಕ್ಬೇಕಲ್ಲ.
ಹ್ಞೂ, ಫಸ್ಟ್ ಇದು ಸಣ್ಣ ಇಡ್ಬೇಕಾ ಗ್ಯಾಸ್? ಈಗ ಹಾಕಿ ಇನ್ನೂ ಇನ್ನೊಂದು ಚಮಚ ಹಾಕಿ.
ಹ್ಞೂ ಒಂದು ಚಮಚ ಫುಲ್ಲ.
ಹ್ಞೂ
ಹಾಂ,
ಹ್ಞೂ ಈಗ ಅಗಲು ಮಾಡೋದನ್ನ.
ಅಗಲ ಮಾಡ್ಬೇಕು.
ಹ್ಞೂ
ಏ ಅಗಲಾಗತ್ತ.
ಮಾಡ ಹಂಗೆ ಆಗುತ್ತೆ. ದೊಡ್ಡದು ಮಾಡ್ರಿ.
ಏ ಹರಿಯಕತೈತ್ಲಿ.
ಅಯ್ಯೋ ಅಯ್ಯೋ, ದೋಸೆ ಮಾಡೋ ಸ್ಟೈಲು ಇವಾಗ.
ನನಗೆ ಹಿಂಗೆ ಅರ್ದು ಬಿಟ್ರೆ ಮೆಂಟ್ಲು ಬಂದ್ಬಿಡುತ್ತೆ.
ಅದು ಹಂಗೆ ಬಿಡು ಬಿಡು ಬಿಡು, ಫಸ್ಟ್ನೇದು ಹಂಗೆ ಆಗ್ತಿರುತ್ತದು.
ಫಸ್ಟೇದಂಗ ನಾನು ಎಲ್ಲಿ ಅನ್ಪಲ್ಟ್ ಆತ್ ಅನ್ಕ.
ಇದಕ್ಕೆ ಎಣ್ಣೆ ಹಾಕಿ.
ಅದೆಲ್ಲ ನಾನಾ ಮಾಡ್ಬೇಕು, ನೀನು ಎದಕ್ಕೆ ಹಾಕ್ತೇಳ?
ಮತ್ತು ನೀನೇ ಮಾಡ್ಬೇಕು, ನಿನ್ಗೆ ಬರಲಾಗೈತೆ ಅಲ್ಲ, ಹಾಕಿನ.
ಎಣ್ಣೆ ಹಾಕಕ್ಕೆ ಕೂಡ ಬರ್ತೈತೆ ನನಗೆ ಇಂಥ ದೋಸೆ ಗೀಸೆ ಟ್ರೈ ಮಾಡಿ.
ನಾನು ಒಂದು ಮಾಡಂದ್ರೆ ಎರಡು ಮಾಡಿರ್ತಾನೆ ನೋಡ್ರಿ.
ಅಲ್ಲ, ಫಸ್ಟ್ನೇದು ಹಂಗೆ ಬರ್ತಲ್ಲ.
ಫಸ್ಟ್ನೇದು ಅದು ನಿನಗೆ ಮಾತ್ರ ಹಂಗೆ ಬರುತ್ತೆ, ಎಲ್ಲರಿಗೆ ಬರಲ್ಲ ಹಂಗೆ.
ಫಸ್ಟ್ನೇದು ಹಂಗೆ ಬಂದದಕ್ಕೆ ಹಂಗಾಗೈತಿಲ್ಲ, ನಾ ಮಿಸ್ಟೇಕ್ ಮಾಡ್ತಿದ್ದಿಲ್ಲ.
ಹೌದಾ ಹೌದಾ?
ಇವಾಗ ಇದ್ರ ಮೇಲೆ ಯಾಕೆ ಲಾಯಕ್ಕೆ ನೆಕ್ಸ್ಟ್ ದೊಡ್ಡದು ಮಾಡ್ತೀನಿ ನಾನು, ಅವಾಗ ಹಾಕಮ್ಮ.
ನೆಕ್ಸ್ಟ್ ದೊಡ್ಡದು ಮಾಡ್ಬೇಕಾದ್ರೆ
ಇದ್ರ ಸುಮ್ಮನೆ ವೇಸ್ಟ್ ಆಗ್ತದೆ.
ವೇಸ್ಟ್ ಆದ್ರೆ ಇದಕ್ಕೊಂದು ಹಾಕ್ಬಿಡು, ಯಾಕೆ ಇದಕ್ಕೊಂದು ಹಾಕ್ಬಿಡು. ಇವಾಗ ದೋಸೆ ಮಾಡಕತ್ತಾನೆ, ಎಗ್ ದೋಸೆ ನೋಡ್ರಿ. ಎಗ್ ದೋಸೆಗೆ ಮೊಟ್ಟೆ ಹೊಡಿಯಕತ್ತ. ಅದರಲ್ಲೇ ಹೊಡಿತಾರ ರೀ, ತೆಳಗೈತಿಲ್ಲ ಅದು, ಎತ್ತದ ತಗ.
ಟೆಕ್ನಾ ಟೆಕ್ನಾಲಜಿ ಓಡಿಸ್ಬೇಕು ಯಾವಾಗಲೂ. ನೋಡ್ರಿ.
ಅದು ಅದಕ್ಕೆ ಸ್ವಲ್ಪ ಉಪ್ಪು
ಉಪ್ಪ.
ಹ್ಞೂ ಅದೇ ಇಂಚ ಬತ್ತೆ ನೋಡಿ, ಎಲ್ಲ ಕಿತ್ತಾಕತ್ತೈತಿ.
ಏ ಸಾನ್ವಿ,
ಸಾಲ್ಟ್, ಸ್ವಲ್ಪ ಸಾಲ್ಟ್.
ಬರೀ ಅದನ್ನಷ್ಟ ತೋರ್ಸಿದ್ರೆ ನಮ್ಮನ್ನು ತೋರ್ಸಲ್ಲ.
ಅಯ್ಯೋ ನಿನ್ನನ್ನೇ ತೋರ್ಸಕತ್ತೀನಪ್ಪ.
ಮ್ಯಾಗ ಉದುರ್ಸ್ಬೇಕ.
ನಾ ಮ್ಯಾಗ ಸ್ವಲ್ಪ ಉದುರ್ಸ. ಇವಾಗ ಅದನ್ನ ಅಗ್ಲು ಮಾಡು ಆಮ್ಲೆಟ್ನ.
ಇದೇನೈತಿ?
ಅಲ್ಲೈತೆ ನೋಡಿ. ಹ್ಞೂ ನೋಡ್ರಿ ದೋಸೆ ಹೆಂಗೆ ಮಾಡ್ತಾನೆ, ಎಗ್ ದೋಸೆ.
ಸ್ಪೀಡ್ ಇಟ್ಟಲ್ಲ ಸಣ್ಣಡೆ.
ಸಣ್ಣಲ್ಲೇ ಕ್ರಿಸ್ಪಿ ಆಗುತ್ತಂತ.
ಇದು ಈ ಥರ ಸಣ್ಣದೈತೆ ಅಂತ ಎಷ್ಟು ಮಾಡ್ಬಿಟ್ರೆ ಹಂಗೆ ಯಾಕಕ್ಕೆ ಬರುತ್ತಾ?
ಹಾಕಕ್ ಬರುತ್ತಾ?
ಬರುತ್ತಾ ಇದು?
ಹ್ಞೂ ಹೌದಾ?
ಫಸ್ಟ್ನೇದು ಹಂಗೆ ಬರುತ್ತ. ಹ್ಞೂ
ಫಸ್ಟ್ನೇದು ಹಂಗೆ ಬರುತ್ತಾನ? ಗೊತ್ತೇ ಇರಲಿಲ್ಲಲ್ರಿ ನನಗೆ.
ತಿಳ್ಕಂಡೆ.
ಹಾಂ, ನಿನ್ನ ನೋಡಿ ತಿಳ್ಕೊಂಡೆ. ನೀನು ನೋಡಿ ಇವ್ರನ್ನ ತಿಳ್ಕೊಂತಿರ್ತಾರೆ.
ಏನು
ಸಾಕು ಬಿಡು, ಎಷ್ಟು ಎಣ್ಣೆ ಹಾಕ್ತಿ ಅದಕ್ಕೆ?
ಸೈಡ್ ಎದಳ್ಬೇಕಲ್ಲ.
ಎದ್ದಾಳತ್ತೆ ಎಲ್ಲ, ನೀ ಎದ್ದಾಸ್ತೇನು ಅದನ್ನೇ ಎದ್ದಾಳತ್ತ
ಅದೇ ಮಕ್ಕದೈತೆ
ಮಗ ಶನಿ. ಹಾಂ ಹ್ಞೂ ನೋಡ್ರಿ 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 ನೋಡ್ರಿ,
ನೋಡ್ರಿ ನೋಡ್ರಿ ಎಷ್ಟು ಸ್ಮೂತಾಗಿ ತೆಗೆದಿ ನೋಡ್ರಿ.
ಸ್ಮೂತಾಗಿ ತೆಗ್ದಾನ. ಅದೇ ನಾನು ಇರಬಾರ್ದು, ಎಲ್ಲ ಕಚಾ ಪಿಚ್ಚಿ ಹಾಕೊಂಡು.
ಕಚ್ಚ ಪಚ್ಚ ಆ ಸೀನೇ ಇಲ್ಲ ಆ ಥರ.
ಅಯ್ಯಯ್ಯೋ, ಆಡಾಡಪ್ಪಿ ಒಂದು.
ಹಿಂಗೆ ಟಕ್ಕಂತ ತಿರುಗಿ ಹಾಕ್ಬಿಡ್ಬೇಕು ನೋಡಿ, ಎಷ್ಟು ನೀಟಾಗಿ ತೆಗ್ದಾಕಿನಿ.
ಅಯ್ಯಯ್ಯೋ, ಯಾರಿಗೆ ಇಷ್ಟು ನೀಟಾಗಿ ತೆಗಿಯಕ್? ಎಗ್ ದೋಸೆ ನೀಟಾಗೆ ಬರುತ್ತಾ? ಮಾಮೂಲಿ ದೋಸೆ?
ಮಾಮೂಲು ದೋಸೆ ಎಲ್ಲ ಬರೋದು
ಹಾಂ, ಅದನ್ನೇ ಅದನ್ನ ಮಾತಾಡ್ಬೇಕು ಫಸ್ಟ್. ಆಡಾಡ್ರಿ ಒಂದು. ಏನೋ ಆಡ ಆಡ ಅಂದಿದ್ದಿಲ್ಲ ನಿನಗೆ, ನೀ ಏನು ಮಾಡತ್ತಿ?
ಹೊಲಸು.
ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು, ഇരുಳಲ್ಲೂ ಹಗಲಲ್ಲೂ ನನ್ನ ಕಣ್ಣ ಮುಂದೆ ಏನಾಯ್ತಲ್ಲ ಅದು
ಹ್ಞೂ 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 ನಿನ್ನ ಕಣ್ಣ ಕಾಂತಿಯಲ್ಲೂ.
ಸಾಡೆ ಇದ್ರದ್ದೊಂದ ಇದು.
ಏ ಅಕ್ಕಿ ಒಬ್ಬಾಕ ಅಡಿಗೆ ಮಾಡಾಕಿ ನೋಡ್ರಿ.
ಏ ಎಗ್ ದೋಸೆ ಹಾಕು ಮಮ್ಮಿ.
ಇಬ್ರು ಸೇರಿ ತಂದಿ ಮಗಳೇ ಎಗ್ ದೋಸೆ ಮಾಡ್ಕೊಡ್ತಾರೆ ನನಗೆ. ಇವತ್ತು ನಾ ಹೊಟ್ಟೆ ತುಂಬ ಉಣ್ತೀನಿ. ಸಾಕು ಬಿಡು, ಎತ್ತು ಬೇರೆ ದೋಸೆ ಹಾಕು. ತಗೋ ಪ್ಲೇಟ್ನಾಗ.
ತೋರ್ಸು ಆಡಿಯನ್ಸ್ಗೆ.
ನೋಡ್ರಿ ರೆಡಿ ಆಗೈತಿ ಇದು ಎಗ್ ದೋಸೆ ನೋಡ್ರಿ, ಬಿಸಿ ಬಿಸಿ.
ಇವಾಗ ನೆಕ್ಸ್ಟ್ ಹಾಕ್ತೀನಿ ನೋಡ್ರಿ ಇವಾಗ ಹೆಂಗೆ ಆಗಿರುತ್ತಂತ.
ಹಾಂ ನೆಕ್ಸ್ಟ್ ಇವಾಗ ಹೆಂಗಾಗಿರುತ್ತೆ?
ನಮ್ಮ ಸಾನಿನೊಂದು ಎತ್ಕೊಂಬಿಟ್ಟಿನಿ.
ಹಾಂ ಸಾನಿಗೊಂದು ಎತ್ಕೊಂಡ್ಬಿಟ್ಟಾನ.
ಓಕೆ, ಮಮತಾ ಏನು ಕೆಲಸ ಮಾಡ್ತಾಳ ಅಂದ್ರ
ಹ್ಞೂ
ಆಕಿ ನಿಮಗೆ
ಅದ್ನ್ಯಾಕೆ ನನ್ನ ಕಿವಿಗೆ ಹೇಳ್ತೆ, ಅಲ್ಲಿ ಹೇಳು.
ಕಿರಿಕ್ ಜೋಡಿ ಅವೆಲ್ಲ ರೆಸಿಪಿ ನೋಡಿರ್ತೀರಿ ನೀವು.
ಹ್ಞೂ
ಅವೆಲ್ಲ ಹೆಂಗೆ ಕಲ್ತಾಳ ಅನ್ಕಂದ್ರಿ, ಅದೇ ಕೆಲ್ಸಕ್ಕೆ ಹೋಗ್ತಾಳ ಆಕಿ. ಹಾಂ,
ಮೊದ್ಲಿಂದಾನ ಅಡ್ಗೆ ಕೆಲ್ಸಕ್ಕೆ ಹೋಗ್ತಿದ್ದೆ ನಾನು, ಇನ್ನು ಲವ್ ಮಾಡೋಕಿನ ಮೊದ್ಲು
ಈಕಿ ನಾನು ಲವ್ ಮಾಡ್ದಲ್ಲಿಂದಲೇ ಅಡುಗೆ ಕೆಲ್ಸಕ್ಕೆ ಹೋಗ್ತಿದ್ಲು.
ಬಿಟ್ಟು
ಆ ಅಡುಗೆ ಕೆಲ್ಸಕ್ಕೆ ಹೋಗಿ ಹೋಗಿ ನನಗೆ ಗಾಡಿ ಕೊಡ್ಸ್ಯಾಳ ಬೈಕ್.
ಮತ್ತು ಇವನ ಜೊತೆ ಮದುವೆ ಆದ್ಮೇಲೆ ಬಿಟ್ಟಿದ್ದೆ ನಾನು, ಒಂದೆರಡು ವರ್ಷ ಹೋಗಿರಲಿಲ್ಲ. ಮತ್ತು ಇವಾಗ ಹೊಂಟೀನಿ.
ಅವಾಗ ಹುಷಾರಿದ್ದಿದ್ದಿಲ್ಲ ಈಕಿಗೆ, ಅವಾಗ ಬ್ಯಾಡ ಅಂತ ಬಿಡಿಸಿಬಿಟ್ಟಿದ್ದೆ ನಾನು.
ಹ್ಞೂ ಪ್ರೆಗ್ನೆಂಟ್ ಇದ್ನಲ್ಲ ಅವಾಗ ಹೋಗಿರಲಿಲ್ಲ.
ಬ್ಯಾಡ ಅಂತ ಸುಮ್ಮನೆ ಇದ್ವಿ.
ಹ್ಞೂ
ಇವಾಗ ನಾನು ಬ್ಯಾಡ ಅಂದ್ರೂ ಈಕೆ ಓದ್ನ ಮನ್ಯಾಗ ಕುಂತು ಏನು ಮಾಡಲ್ಲ, ಬ್ಯಾಸರ ಹೊಂಟೈತೆ ಅಂತಾಳೆ.
ಸುಮ್ಮನೆ ಒಬ್ಬನ ಎಷ್ಟಂತ ದುಡಿಯೋಕ್ಕಾಗುತ್ತೆ. ಅದಕ್ಕೆ ಈಗ ನಮ್ಮ ಸಾನಿಯನು ಒಂದು ಸ್ವಲ್ಪ ಹೊತ್ತಲ್ಲ ಅಂಥೇಳಿ
ಏನು ಭಾಳ ಹೊತ್ತು ಕೂಡ ಆಗಲ್ಲ ಅದು, ಹೋಗ್ಬಿಟ್ಟು ಒಂದೆರಡು ಅವರಲ್ಲಿ ಮುಗಿಸ್ಕೊಂಡ್ ಬಂದ್ಬಿಡ್ತಾಳೆ.
ಒಂದೆರಡು ಅವರ್ ಎರಡು ಅವರ್
ಒಂದೇ ಮನೆಗೆ ಇವಾಗ ಹೋಗ್ತಾ ಇರೋದು ಆಕೆ, ಒಂದೇ ಮನೆಗೆ ಹೊಂಟಾಳ.
ಹ್ಞೂ ಒಂದೇ ಮನೆಗೆ ಹೋಗಿ.
ಅಷ್ಟೊಂದು ಏನು ಬೇಗ ಮುಗಿಸ್ಕೊಂಡ್ ಬರ್ತಾಳ.
ಹ್ಞೂ
ಎಲ್ಲ ಥರನೂ ಅಡುಗೆ ಬರುತ್ತೆ ಈಕಿಗೆ, ಪ್ರತಿಯೊಂದು ಅಡುಗೆ.
ಎಲ್ಲರೂ ಕಮೆಂಟ್ನಾಗ ಅದನ್ನೇ ಕೇಳಕತ್ತಿದ್ರು, ಏನು ಕೆಲಸ ಮಾಡ್ತೀರಿ ಹೇಳ್ರಿ ಹೇಳ್ರಿ ಅಂತ.
ಈಕಿಗೆ ಅಡುಗೆ ಮಾಡೋ ಕೆಲಸ ಬರೋದಕ್ಕೆ ಆ ಥರ ವೆರೈಟಿ ವೆರೈಟಿ ಅಡುಗೆ ಮಾಡ್ತಾಳೆ. ಆ ಥರ ಬಂದಿದ್ದಿಲ್ಲ ಅಂದ್ರೆ ಮಾಡ್ತಿದ್ದಿಲ್ಲ ಈಕೆ. ಅಡುಗೆ ಕೆಲ್ಸಕ್ಕೆ ಹೋಗ್ತಾಳೆ, ಅದಕ್ಕೆ ಅಡುಗೆ ಎಲ್ಲ ಐಟಮ್ಸ್ ಮಾಡಕ್ಕೆ ಬರುತ್ತೆ ಈಕಿಗೆ.
ಹ್ಞೂ
ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕೈತೆ ಅಂತ ನಾನು ತಿಳ್ಕೊಂಡಿನಿ.
ಮತ್ತು ಇನ್ನೊಂದು ಏನೋ ಕೇಳಿದೆ.
ನೀನ ಒಂದು ಸಾನಿದು ಏನು ತಿನ್ನಿಸ್ತೀರಿ ರೆಸಿಪಿ ಅಂತ ಕೇಳಕತ್ತ.
ಸಾನ್ವಿಗೆ ನಾವೇನು ತಿನ್ನಿಸಲ್ಲ, ಮನೆಗೆ ನಾವೇನು ಅಡುಗೆ ಮಾಡ್ತೀವಿ ಅದೇ ಸ್ವಲ್ಪ ಸ್ವಲ್ಪ ತಿನ್ನಿಸ್ತೀವಿ.
ಆಕೆ ಏನು ಫುಲ್ ಅಂದ್ರೆ ಹೊಟ್ಟೆ ತುಂಬ ಊಟ ಮಾಡಲ್ಲ, ನೀವು ಅನ್ಕೊಂಡಂಗೆಲ್ಲ.
ಹೊರ್ಗಿಂದ ಸ್ವಲ್ಪ ಸ್ವಲ್ಪ ತಿಂತಾಳ, ಹಾಲು ಅಷ್ಟೇ ಕುಡಿಯೋದು ಅಕ್ಕಿ.
ಹಾಲು ಕುಡಿಯಕತ್ತಾಳ ನಿನ್ನ ಆಕಿ ಬಿಡವಳು.
ಹ್ಞೂ
ಏನಾದ್ರೂ ತಟ್ ತಟ್ಟಗೆ ಸ್ವಲ್ಪ ಸ್ವಲ್ಪ ಅನ್ನ ತಿನ್ಸ್ ತಿನ್ನಿಸ್ತಾಳ.
ತಗೋ ಕೈ ನೋಯ್ಲಿಕತ್ತ.
ತಿನ್ನಿಸ್ತಾಳೆ, ಅನ್ನ ಸ್ವಲ್ಪ ತಿನ್ನಿಸ್ತಾಳೆ. ಮತ್ತೇನಂದ್ರೆ ನಿನ್ನೊಂದು ಚಿಕನ್ ಏನಾರ ಮಾಡಿದ್ರ
ಸ್ವಲ್ಪ ಮಾಡಿ ತಿನ್ನಿಸ್ತೆ. ಅದು ತೊಟ್ಟೋಗಿ ತಿಂತಾಳೆ ಆಕಿ, ಜಾಸ್ತಿ ತಿನ್ನೋದೇ ಇಲ್ಲ, ಉಗುಳ್ಬಿಡ್ತಾಳೆ.
ಹಾಂ, ತಡ ತಡಕ್ಕೆ ತಿಂತಾಳ. ಆಕಿಗೆ ಏನು ಸಪ್ರೇಟಾಗಿ ಒಂದು ಸ ರೆಸಿಪಿ ರಾಗಿ ಗಂಜಿ ಒಂದು ಕುಡಿಸ್ತಿದ್ದಲ್ಲ ಫಸ್ಟಿಗೆ ರಾಗಿ ಗಂಜಿ ಕುಡಿಸ್ತಿದ್ರು ಸಾನಿವಿಗೆ.
ಮತ್ತು ಇನ್ನೊಬ್ರು ಯಾರ ಕಮೆಂಟ್, ಹಾಂ, ರಾಗಿ ಗಂಜಿ. ಅದು ಫಸ್ಟ್ ಯಾವಾಗ ಐದು ನಾಲ್ಕು ತಿಂಗಳನಾಗೆ ಸ್ಟಾರ್ಟ್ ಮಾಡಿದ್ದೆ ರಾಗಿ.
ಆ ತಟ್ ತಟ್ಟಗೆ ತಟ್ ತಟ್ಟಗೆ ಕುಡ್ಸು ಅಂತ ಹೇಳಿದ್ರು ಮನ್ಯಾಗ, ತಟ್ ತಟ್ಟಗೆ ಕುಡಿಸ್ತಿದ್ವಿ.
ಹ್ಞೂ.
ಇವಾಗ ಕುಡಿಸ್ ಕುಡಿತಾಳ ಆಕಿ. ಇವಾಗ ಯಾವಾಗ ಒಂದ್ಸಲ ಅಂದ್ರೆ ಕಂಟಿನ್ಯೂ ಆಗಿ ಕುಡಿಯೋಕೆ ಹೋಗಲ್ಲ ಆಕಿ ಇವಾಗ.
ಮತ್ತು ಇನ್ನೊಬ್ರು ಕಮೆಂಟ್ ಹಾಕಿದ್ರಿ, ನಿಮ್ಮ ಪಾಪದ ಬರ್ತಡೇ ಅದ ವಿಶ್ ಮಾಡು ಅಂತ ಹಾಕಿದ್ರಿ. ನಾವು ಕಮೆಂಟ್ ನೋಡಿರಲಿಲ್ಲ, ತಪ್ಪು ತಿಳ್ಕೊಬೇಡ್ರಿ ಯಾರು. ಪಾಪು ಹೆಸ್ರನ್ನು ಹಾಕಿಲ್ಲ ನೀವು.
ಪಾಪುನ ಹೆಸ್ರು ಹಾಕಿದ್ರೆ ನಾವು ಏನೋ ಒಂದು ಹೇಳ್ಬೋದು. ಈಗ ಹ್ಯಾಪಿ ಬರ್ತಡೇ ಅಂತ ಯಾರಿಗೆ ಹೇಳೋಕ್ಕಾಗುತ್ತೆ? ವಿಶ್ ಮಾಡಿ ಅಂತ ಹಾಕಿರ ಅಷ್ಟೆ, ಹೆಸ್ರು ಕೂಡ ಹಾಕಿಲ್ಲ.
ಅದಕ್ಕೆ ನಾವು ನೋಡಿರ್ಲಿಲ್ಲ, ಕೆಲ್ಸಕ್ಕೆ ಹೋಗ್ತಿದ್ವಲ್ಲ, ಅದಕ್ಕೆ ನೋಡಕ್ ಆಗಿರ್ಲಿಲ್ಲ. ನೋಡಿದೆವು. ಮತ್ತೆ ನಾವು ಒಂದು ಎರಡು ಮೂರು ದಿನ
ನಿನ್ನ ಒಂದು ಏನಂತೀರಿ, ಇವರು ಕಮೆಂಟ್ ಮಾಡೋದಕ್ಕೆ ನಾವು ಏನಾರು ಕೇಳಿದ್ರೆ ಇವ್ರು ಒಟ್ಟ ಹೇಳಲ್ಲ, ಈ ಥರ ಎಲ್ಲ ಎಲ್ಲ ಕೇಳಿರಿ.
ಹಾ ಈ ಥರ ಅನ್ಕೊಂಬಿಟ್ರಿ. ದಯವಿಟ್ಟು ಹಂಗೆ ಯಾರು ಅನ್ಕಕ್ ಹೋಗ್ಬೇಡ್ರಿ, ನಾವು ಕೆಲ್ಸದಾಗ ಇರ್ತೀವಲ್ಲ.
ನಾವು ಸ್ವಲ್ಪ ಕೆಲಸದಾಗ ಬ್ಯುಸಿ ಆಗ್ಬಿಟ್ಟು, ಇಲ್ಲಾಂದಿದ್ರೆ ನಾವು ಫ್ರೀ ಆಗಿದ್ವಿ ಅಂದ್ರೆ
ನಾವು ಅದಕ್ಕೆ ಇವಾಗ ಒಂದು ವಾರ ಆಲಾಕುತ್ತಿತ್ತು, ವೀಡಿಯೋನೇ ಮಾಡಿರ್ಲಿಲ್ಲ.
ಮಾಡಿಲ್ಲ ನಾವು, ಖಾಲಿ ಕೂಡ ಇಲ್ಲಲ್ಲ, ಹಂಗಾಗಿ.
ಅದಕ್ಕೆ ನೀವೇನು ಕೆಲಸ ಮಾಡಕತ್ತೀರಿ ಏನು ಅದು ಹೇಳ್ರಿ ಅಂತ ಅಂದಿದ್ದಕ್ಕೆ ನಾವು ಇವತ್ತು ಲಾಗ್ ಸ್ಟಾರ್ಟ್ ಮಾಡಿ ಅದನ್ನೇ ಹೇಳಿದ್ರೆ ಆಯ್ತು ಅಂತ ಹೇಳ್ಗೆಶಿಂದ ಹೇಳಕ್ ಕುಂತೀವಿ.
ಇವತ್ತು ಮಮ್ತನ ಕೆಲಸ ಅದ್ರ ಬಗ್ಗೆ ತಿಳ್ಕಂದ್ರಿ.
ನೋಡ್ರಿ ಎಲ್ಲ ನನ್ನ ಕೆಲಸ ನಾನು ಏನು ಮಾಡ್ತೀನಂತ. ಇವ್ನು ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ತಾನೆ, ನಾನು ಅಡುಗೆ ಕೆಲ್ಸಕ್ಕೆ ಹೋಗ್ತೀನಿ. ಇಷ್ಟೇ ನಮ್ಮದು ಕೆಲಸ.
ಇಷ್ಟ ಹೋಗ್ಬಿಟ್ಟು ಮುಗ್ಸ್ಕೊಂಡ್ ಬರ್ತಾಳೆ.
ಹ್ಞೂ
ಇವಾಗ ಸದ್ಯಕ್ಕೆ ಒಂದು ಮನೆಗೆ ಹೊಂಟಾಳ, ಹೋಗಿ ಮುಗ್ಸ್ಕೊಂಡ್ ಬಂದ್ಬಿಡ್ತಾಳೆ ಬೇಗ.
ಅಷ್ಟೇ. ಯಾಕಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಮೊದಲು ಓದ್ತಿದ್ದೆ, ಈಗಾದರೆ ನಮ್ಮ ಸಾನಿಗೆ ನೋಡ್ಕೋಬೇಕು, ಇವನು ಕೆಲ್ಸಕ್ಕೆ ಹೋಗ್ತಾನೆ, ಆಕಿಗೆ ನೋಡ್ಕೊಳಕ ಯಾರು ಇರಲ್ಲ.
ಹ್ಞೂ
ಅದಕ್ಕೆ ಒಂದೇ ಮನೆ ಸಾಕಂತೇಳಿ ಒಂದೇ ಮನೆ ಮಾಡಿ ಬರ್ತೀವಿ.
ಹ್ಞೂ ಇಷ್ಟಿತ್ತು ನೋಡ್ರಿ ಮಮ್ತನ ಕೆಲಸ ಕೆಲಸ ನಾವು.
ಮನೆ ಯಾವಾಗ ಚೇಂಜ್ ಮಾಡ್ತೀರಿ ಅಂತ ಹಾಕಿದ್ರಲ್ಲ,
ಹ್ಞೂ
ನಾವು ಮನೆ ಲಾಗ್ ಸ್ಟಾರ್ಟ್ ಮಾಡೇನ.
ಹ್ಞೂ
ನಾವು ಮನೆ ಯಾವಾಗ ಚೇಂಜ್ ಮಾಡ್ತೀವಿ ಅಂತ ಕೇಳಿರಿ. ನಮ್ಗೆ ಎಲ್ಲಿ ಮನೆ ಸಿಕ್ಕಿಲ್ಲ ಚೇಂಜ್ ಮಾಡೋಕೆ, ಸಿಗೋ ಗಂಟ ನಾವು ಇಲ್ಲೇ ಇರ್ತೀವಿ. ಎಲ್ಲ ಹುಡುಕ್ಯಾಡಕ್ ಕುಂತೀವಿ, ಎಲ್ಲಿ ಸಿಗಲ್ಲಾಗ್ಯಾವ.
ಅಂದ್ರೆ
ಹೇಳ್ದಂಗೆ ನಮ್ಗೆ ಲಾಗ್ಸ್ ಮಾಡೋಕೆ ವೀಡಿಯೋಸ್ ಮಾಡೋಕೆ ಎಲ್ಲ ಅನುಕೂಲ ಆಗಲ್ಲಾಗ್ಯದ.
ಹ್ಞೂ
ಅದಕ್ಕೆ ನಾವು ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಮಾಡಬೇಕು ಅಂತ ಪ್ಲ್ಯಾನ್ ಅದ, ಆದರೆ ಎಲ್ಲಿ ನಮ್ದು ಇದಕ್ಕೆ ಸಿಗಲ್ಲಾಗ್ಯಾವ ಬಜೆಟಿಗೆ.
ನಮ್ಮ ಬಜೆಟಿಗೆ ಸಿಗಲಾರ್ದಕ್ಕೆ ನಾವು ಸಿಗ ಓಡಾಡಕತ್ತಿಲ್ಲ. ಅದ್ರ ಒಂದು ಹುಡ್ಕ್ಯಾಡಕತ್ತೀವಿ ನಾವು ಪ್ರತಿದಿನ. ಏನು ಮಾಡ್ಬೇಕು ಮತ್ತೆ? ದಿನ ಒಂದು ಈಕಿ ರಾಟಿ ಹೊಲಿತಾಳಲ್ಲ, ಎಲ್ಲ ಥರ ಡ್ರೆಸ್ ಹೊಲಿತಾಳೆ ಮಮತಾ.
ಹೌದು,
ಇದು ಏನು ಅನ್ನಕತ್ತಾಳ, ನಾನು ಇಲ್ಲೇ ಇದನ್ನೇ ಕೆಲಸ ಮಾಡದ್ನ, ಇದ್ರದ್ದು ಒಂದು ಬೋರ್ಡ್ ತಂದು ಹಾಕ್ಬಿಡು ಹೊರಗಡೆ ಅನ್ನಕತ್ತ.
ನಾವೀಗ ಒಂದು ಬೇಕಂದ್ರೆ ಮನೆಗೆ ಕುಂತು ಕೆಲಸ ಮಾಡೋಕ್ಕಾಗತ್ತೆ, ನಮ್ಮ ಸಾನಿಗೆ ನೋಡ್ಕೊಳಕ್ಕೂ ಆಗುತ್ತೆ. ಅದ್ರ ಸಲ್ಯಾಕ ಒಂದು ಟೈಲರಿಂಗ್ ಬೋರ್ಡ್ ತಗೊಂಬಂದು ಹೊರಗೆ ಹಾಕಿದ್ರಾಯ್ತು ಅಂತ ಪ್ಲ್ಯಾನ್ ಮಾಡೀವಿ. ಏನಾಗುತ್ತಾ ಗೊತ್ತಿಲ್ಲ.
ಬೋರ್ಡ್ ಗೀಡ ಎಲ್ಲ ಎದಕ್ಕೆ ಅನ್ಸ್ಬಿಡುತ್ತೆ.
ಬೋರ್ಡ್ ಅಂದ್ರೆ ಒಂದು ಇದ್ರ ಥರ, ಬ್ಯಾನರ್ ಥರ, ಸಣ್ಣದು ಒಂದು ಬ್ಯಾನರ್ ಥರ ತಗೊಂಬಂದು ಹಾಕ್ಬಿಟ್ರೆ ಆಗೋಗುತ್ತಂತ, ಗೊತ್ತಾಗುತ್ತೆ ಜನಕ್ಕೆ.
ಹಾಂ ಹ್ಞೂ. ಇವು ನೀನು ಡ್ರೆಸ್ ಯಾವ್ಯಾವ ಥರ ಹೊಲ್ತಿ? ಎಲ್ಲ ಥರ ಹೊಲ್ತಿಲ್ಲ?
ಹೊಲಿತೀನಿ.
ಯಾವ್ಯಾವ ಥರ ಕುಬುಸ ಇವಾಗ ಡ್ರೆಸ್ಸು
ಹ್ಞೂ, ಹೊಲಿತೀನಿ.
ಹೇಳು ಮತ್ತೆ, ಯಾವ್ಯಾವ ಥರ ಗೊತ್ತಿಲ್ಲಲ್ಲ.
ಯಾವ್ಯಾವ ಥರ ಅಂದ್ರೆ ಹೆಂಗೆ ಹೇಳ್ಬೇಕು ಹೇಳು?
ಇವಾಗ ನೋಡೋರು ವೀಡಿಯೋಸ್ ನೋಡೋರ ಬರ್ಬೋದಪ್ಪ.
ಬರ್ಬೋದು, ಬೋರ್ಡ್ ಹಾಕಿರೋ ಗೊತ್ತಾಗುತ್ತಲ್ಲ ಅಂತ.
ಬೋರ್ಡ್ ಹಾಕೋದಲ್ಲ,
ಅವ್ರಿಗೆ ಹಿಂಗಿರುತ್ತೆ ಈ ಥರ ಬ್ಲೌಸ್ ಹೊಲ್ದು ನಾನು.
ಫಸ್ಟ್ ಇವಾಗ ನಾವು ನಮ್ಮದು ಯಾವ ಏರಿಯಾ ಅಂತ ಕೇಳ್ತಾರೆ ಇವ್ರು ಇವಾಗ.
ನಮ್ಮದು ತಿಂಡ್ಲು ಹೇಳಿವಲ್ಲ, ಹೋದ್ ಸತಿನೇ ಹೇಳಿವಿ ನಾವು.
ಹೇಳಿ ಕ್ಲಿಯರಾಗಿ ಹೇಳಿಲ್ಲ.
ನಮ್ಮದು ತಿಂಡ್ಲು, ನಾವಿರೋದು ತಿಂಡ್ಲ.
ತಿಂಡ್ಲಂದ್ರೆ ಬೆಂಗ್ಳೂರು ಹತ್ರ ಅಕ್ಕಪಕ್ಕ ತಿಂಡ್ಲಂದ್ರೆ ಗೊತ್ತಾಗಲ್ಲ ಅವ್ರಿಗೆ.
ಆಲ್ಮೋಸ್ಟ್ ಬೆಂಗಳೂರು ಜನನೇ ನೋಡೋದು, ಊರಾಗ ಜನ ಊರಾಗ ನೋಡ್ತಾರೆ. ನಾವಿರೋದು ಬೆಂಗಳೂರು ಬಿಲ್ಲಿ ಯಲಹಂಕ, ಯಲಹಂಕದ ಹತ್ರ ಏನದು ತಿಂಡ್ಲು, ಕುಚ್ಚು ವರ್ಕು ಎಲ್ಲ ಹಾಕ್ತೀನಿ.
ಹಾಂ, ಎಲ್ಲ ಬರುತ್ತೆ. ಹಂಗೇನಾರು ಬೇಕಾದ್ರೆ ಹೊಲ್ಸ್ಬೇಕಂತ ನೀವು ಏನೋ ಗೊತ್ತು ಕಮೆಂಟ್ ಹಾಕ್ರಿ, ಹೌದಕ್ಕ ನಾವು ಬರ್ತೀವಿ, ನಂಬರ್ ಸೆಂಡ್ ಮಾಡಿರಿ ಅಂತ ಹೇಳಿದ್ರೆ
ಇದು ಹೊಸ. ಹಾಂ, ಯಾರಿಗೆ ಬೇಕೋ ಅವ್ರಿಗೆ ನಂಬರ್ಸು ಅಡ್ರೆಸ್ಸು ಸೆಂಡ್ ಮಾಡ್ತೀವಿ.
ಸೆಂಡ್ ಮಾಡ್ತೀವಿ. ಇಲ್ಲಾಂದರೆ ಒಂದು ವೀಡಿಯೋ ಮಾಡ್ಬಿಟ್ಟು ಹಾಕ್ತೀನಿ, ಇಲ್ಲಾಂದರೆ ನಿಮಗೆ
ವಿಡಿಯೋ ಮಾಡಿ ಹಾಕ್ತೀವಿ, ಇಲ್ಲಾಂದರೆ ನಂದು ಅಕೌಂಟ್ನಾಗ ಅವಕ್ರದ್ದು ಫೋಟೋಸ್ ಎಲ್ಲ ಹಾಕ್ತೀನಿ.
ಹಾಂ ಈಕಿನ
ನಿಮ್ಗೆ ಯಾವ ಥರ ಫೋಟೋಸ್ ಇಷ್ಟ ಆಗುತ್ತಾ ಆ ಫೋಟೋಸ್ ನನಗೆ ಕಳಿಸ್ರಿ, ನನ್ನ ನಂಬರು ಮತ್ತು ಅಡ್ರೆಸ್ಸು ಕಳಿಸ್ತೀನಿ.
ಹಾಂ ಹ್ಞೂ ಈಕಿದು ಅಕೌಂಟ್ ಐತಿ ಇನ್ಸ್ಟಾಗ್ರಾಮು, ಅದ್ರಲ್ಲಿ ಬೇಕಾದ್ರೆ ಪೋಸ್ಟ್ ಮಾಡ್ತಾಳೆ ಆಕೆ ಯಾವ್ಯಾವ ಥರ ಹೊಲಿತಾಳೆ ಅಂತ.
ಹಾಂ,
ಇವಾಗ ಆಲ್ರೆಡಿ ಯಾವ್ಯಾವ ಹೊಲ್ದಿ ಅಲ್ಲಿ ತೋರ್ಸೋನು.
ಅವೆಲ್ಲ ಮ್ಯಾಗ ಎತ್ತಿಟ್ಟೈತಿ,
ಇವಾಗ ಸದ್ಯಕ್ಕೆ ಯಾವುದೋ ಹೊಲಿಯಕತ್ತಿದ್ದಲ್ಲ
ಅದಿನ್ನ ಕಂಪ್ಲೀಟ್ ಆಗಿಲ್ಲ. ಇಲ್ಲ
ನೋಡ್ರಿ. ಈಗ ಇಲ್ಲೆಲ್ಲ ಪೇಂಟು ಚೆಲ್ಲಿದಕ್ಕೆ ನೋಡ್ರಿ ಇದು ಹೆಂಗೆ ಕಾಣಿಸಕತ್ತೈತಿ.
ಬಾಗಿಲಲ್ಲ ಒಂದು ಸ್ವಲ್ಪ
ಹ್ಞೂ, ಅದನ್ನ ಅವಾಗ ಇದು ಮಾಡ್ಬೇಕಾಗಿತ್ತು ನೀನು. ಅಲ್ಲ, ನೀನು ಇಷ್ಟು ದಿನ ಯಾವ್ಯಾವ ಹೊಲ್ದಿದ್ದೀ ಅವನ್ನೆಲ್ಲ ತೋರಿಸು.
ಅವೆಲ್ಲ ಮ್ಯಾಗ ಇಟ್ಬಿಟ್ಟಿನ.
ಹ್ಞೂ,
ಈ ನಿನ್ನೆ ಹೊಲ್ದಿರೋದು ಇದು.
ನಿಮಗೂ ಯಾವ್ದನ ಹಂಗೆ ಏನಾದರೂ ಲೇಡೀಸ್ ಯಾರಾದರೂ ನೋಡ್ತಾ ಇದ್ದರೆ.
ಲಂಗ ಬ್ಲೌಸು, ಈಗ ಬರ್ತಿರೋ ಟ್ರೆಂಡಿಂಗ್ ಲಂಗಗಳು ಅವಲ್ಲ, ಅವೆಲ್ಲ ಹೊಲಿತೀನಿ.
ಹ್ಞೂ
ಬ್ಲೌಸ್ ಹೊಲಿತೀನಿ, ವರ್ಕ್ ಮಾಡ್ತೀನಿ, ಮತ್ತು ಕುಚ್ಚು ಹಾಕ್ತೀನಿ.
ಹ್ಞೂ
ಮತ್ತು ನನ್ನ ಅಕೌಂಟ್ನಾಗ ಬೇಕಾದ್ರೆ ಫೋಟೋಸ್ ಬಿಡ್ತೀನಿ. ನೀವು ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕಿದ್ರೆ ಮಾತ್ರ ಬಿಡ್ತೀನಿ ನನ್ನ ಫೋಟೋಸ್ ಎಲ್ಲ. ಅವಾಗ ನೋಡ್ಗೆಸಿಂದ ಫೋಟೋ ಕಳಿಸ್ಕೇಸಿಂದ ಇದು ಮಾಡಕತ್ತೀರಿ.
ಹ್ಞೂ ಮತ್ತು ಯಾರು ಬೇಜಾರಾಗ್ಬೇಡ್ರು, ಇವ್ರು ಏನೋ ಕಮೆಂಟ್ ಹಾಕಿದ್ರು ಏನು ಅದ್ರ ಬಗ್ಗೆ ರಿಪ್ಲೈ ಮಾಡಲ್ಲ, ಡೈರೆಕ್ಟಾಗಿ ವೀಡಿಯೋಸೇ ಮಾಡಿಬಿಡ್ತೀವಿ.
ರಿಪ್ಲೈ ಮಾಡಲ್ಲ,
ನೀವೇನೇ ಪ್ರಶ್ನೆ ಕೇಳಿದ್ರೆ ನಾವು ಈ ಥರ ಕೇಳಿದ್ರಲ್ಲ ಅಂತಂದ್ಬಿಟ್ಟು ನಾವು ವೀಡಿಯೋಸೇ ಮಾಡೋಕೆ ಬಿಡ್ತೀವಿ.
ರಿಪ್ಲೈ ಮಾಡ್ತೀವಿ, ಅದು ಫ್ರೀ ಆಗಿದ್ರ.
ಫ್ರೀ ಇರೋ ಟೈಮಲ್ಲಿ ಪಕ್ಕಾ ಮಾಡ್ತೀನಿ.
ಯಾಕಂದ್ರೆ ನಾವು ಬರ ಅವ್ನು ಬರೋದೇ ಸಾಯಂಕಾಲ, ಮತ್ತು ನಾನು ಒಬ್ಬಾಕಿ ಮನ್ಯಾಗ ಇರ್ತೀನಿ, ಎಲ್ಲ ಅವನೇ ನೋಡ್ತಾನೆ ಕಮೆಂಟ್ಸ್ಗಳು.
ಯಾಕಾಗಿ ನಾನು
ನಾನು ಯಾವಾಗಾನ ನೋಡ್ರಿ ನೋಡ್ತೀನಿ. ಸಾನು ಇರ್ತಾಳಲ್ಲ, ಏನೋ ಫೋನ್ ನೋಡೋಕ್ಕಾಗಲ್ಲ ಜಾಸ್ತಿ. ಅದ್ರ ಸಲ್ಯಾಕ ಅವ್ನು ಫ್ರೀ ಇದ್ದಾಗ ನೋಡ್ತಿರ್ತಾನೆ, ನೋಡ್ಗೆ ರಿಪ್ಲೈ ಕೊಡ್ತಾನೆ ಕೆಲವೊಬ್ರಿಗೆ. ಅಂದ್ರೆ ಜಾಸ್ತಿ ಎಲ್ಲ ನೋಡೋಕ್ಕಾಗಲ್ಲಲ್ಲ, ಡ್ರೈವಿಂಗ್ ಮಾಡ್ತಿರ್ತಾನೆ. ಆ ಸಲಕ್ಕೆ ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ.
ಮತ್ತು ಅದು ಇದು ಅಂತಂದು ರಿಪ್ಲೈ ಮಾಡಲ್ಲ ಇವು.
ಏನೇನೋ ಅನ್ಕ ಕುಂತೀರಿ, ರಿಪ್ಲೈ ಮಾಡಲಾಗ್ಯಾರ ಇವರು.
ಇವರು ಹೇಳಿದ ನಾ ಕೇಳಿದ್ದಕ್ಕೆ ಉತ್ತರ ಕೊಡಲ್ಲ
ಹ್ಞೂ, ಹಂಗಂತ ಬೇರೆ ಬೇರೆ ಏನೇನೋ ತಿಳ್ಕೊಂಬಿಟ್ರಿ ನೀವೇ. ನೀವು ತಿಳ್ಕೊಂಡಿರೋ ಥರ ನಾವೇನಿಲ್ಲ, ನಮಗೂ ಕೆಲಸ ಇರ್ತಾವೆ, ರಿಪ್ಲೈ ಮಾಡೋಕೆ ಸ್ವಲ್ಪ ಟೈಮ್ ಇರಲ್ಲ. ಟೈಮ್ ಕೊಡ್ರಿ, ನಮಗೂ ರಿಪ್ಲೈ ಮಾಡ್ತೀವಿ.
ಮಾಡ್ತಿತ್ತು, ಬೇಜಾರಾಗ್ಬೇಡ್ರಿ ಯಾರು, ಪಕ್ಕ ಮಾಡ್ತೀವಿ.
ಹ್ಞೂ.